ನಮಸ್ಕಾರ ಸ್ನೇಹಿತರೆ, Sneha Loka KK channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನವರಾತ್ರಿಯಲ್ಲಿ ದುರ್ಗಾ ಮಾತೆಯ 9 ರೂಪಗಳನ್ನು ಕಳಸದಲ್ಲಿ ಆವಾಹನೆ ಮಾಡಿ ಪೂಜಿಸುತ್ತಾರೆ. ನವರಾತ್ರಿಯ 9 ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಕಳಸದಲ್ಲಿ ಒಂದೊಂದು ರೂಪ, ದುರ್ಗಾ ಮಾತೆಯ ಒಂದೊಂದು ರೂಪವನ್ನು ಆವಾಹನೆ ಮಾಡಿ ಪೂಜಿಸಿ ನವರಾತ್ರಿಯ ಮರುದಿನ ದಶಮಿ ಇರುತ್ತದೆ. ದಶಮಿಯ ದಿನದಂದು ವಿಜಯದಶಮಿ ಹಬ್ಬವನ್ನು ಆಚರಿಸುತ್ತಾರೆ. ದುರ್ಗಾ ಮಾತೆಯು ರಾಕ್ಷಸರನ್ನು ಅಥವಾ ಮಹಿಷಾಸುರನನ್ನು ಕೊಂದ ದಿನ ಈ ವಿಜಯದಶಮಿ. ಹಾಗೆ ಪಾಂಡವರು ಅಜ್ಞಾತವಾಸಕ್ಕೆ ತೆರಳುವಾಗ ಅವರ ಆಯುಧಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟು ಹೋದರಂತೆ. ಅಜ್ಞಾತವಾಸ ಮುಗಿದ ನಂತರ ಅದೇ ಆಯುಧಗಳಿಂದ ಯುದ್ಧ ಮಾಡಿ ವಿಜಯವನ್ನು ಪಡೆದರಂತೆ. ಆದ್ದರಿಂದ ಈ ದಿನದಂದು ಬನ್ನಿ ಮರವನ್ನು ಪೂಜಿಸುತ್ತಾರೆ. ವಿಜಯದಶಮಿಯ ದಿನದಂದು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಯಾವುದೇ ಕಾರ್ಯ ಮಾಡಲಿ ಅದರಲ್ಲಿ ವಿಜಯ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಹೊಸ ವಾಹನ, ಹೊಸ ವಸ್ತು, ಬಂಗಾರ, ಬೆಳ್ಳಿಯನ್ನು ಖರೀದಿಸಿದರೆ ಶುಭ ಫಲ ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಈ ವಿಜಯದಶಮಿಯ ದಿನದಂದು ರಾಕ್ಷಸರ ಸಂಹಾರಕ್ಕಾಗಿ ದುರ್ಗೆಯ ಅವತಾರವನ್ನು ಎತ್ತಿದ ದುರ್ಗಾಮಾತೆಯನ್ನು ಪೂಜಿಸಲಾಗುತ್ತದೆ. ಕಳಸದಲ್ಲಿ ದುರ್ಗಾಮಾತೆಯನ್ನು ಆವಾಹನೆ ಮಾಡಿ ಪೂಜಿಸುತ್ತಾರೆ. ಈ ದಿನ ದುರ್ಗಾದೇವಿಯ ಪೂಜೆಯಲ್ಲಿ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು, ಹಾಗೆ ಈ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆ ಮಾಡಬೇಕು, ದಶಮಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ನವರಾತ್ರಿಯ ನಂತರ ಕಳಸದ ವಿಸರ್ಜನೆಯನ್ನು ಯಾವಾಗ ಮಾಡಬೇಕು, ಅಖಂಡ ದೀಪವನ್ನು ಯಾವಾಗ ಕದಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಈ ಬಾರಿ ವಿಜಯದಶಮಿ ಹಬ್ಬವು ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ಬಂದಿದೆ. ದಶಮಿ ತಿಥಿ ಪ್ರಾರಂಭವಾಗುವುದು ಅಕ್ಟೋಬರ್ 1ನೇ ತಾರೀಕು ಬುಧವಾರ ರಾತ್ರಿ 7:01 ಪ್ರಾರಂಭವಾಗಿ ದಶಮಿ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ 2ನೇ ತಾರೀಕು ಗುರುವಾರ ರಾತ್ರಿ 7:10. ಸೂರ್ಯೋದಯದ ಪ್ರಕಾರ ವಿಜಯದಶಮಿ ಹಬ್ಬವನ್ನು ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ಆಚರಿಸುತ್ತೇವೆ. ಈ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಅದರಲ್ಲೂ ಈ ದಿನದಂದು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ಹೊಸ್ತಿಲ ಪೂಜೆ ಮಾಡಿದ ನಂತರ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಕಳಸದಲ್ಲಿ ದುರ್ಗಾಮಾತೆಯನ್ನು ಆವಾಹನೆ ಮಾಡಿ ದುರ್ಗಾಮಾತೆಗೆ ಪ್ರಿಯವಾದ ಹೂವು ಅಂದರೆ ಕೆಂಪು ಹೂವುಗಳನ್ನು ಅರ್ಪಿಸಿ, ಕೆಂಪು ಗುಲಾಬಿ ಅಥವಾ ಕನಕಾಂಬರ, ದಾಸವಾಳ ಇಂತಹ ಕೆಂಪು ಹೂಗಳನ್ನು ಅರ್ಪಿಸಿ ದೇವಿಯನ್ನು ಅಲಂಕರಿಸಿ ನಂತರ ನೈವೇದ್ಯವನ್ನು ಅರ್ಪಿಸಿ. ದುರ್ಗಾಮಾತೆಗೆ ಪ್ರಿಯವಾದ ನೈವೇದ್ಯ ಎಂದರೆ ಬೆಲ್ಲದ ಅನ್ನ. ಬೆಲ್ಲದಿಂದ ಮಾಡಿರುವ ಅನ್ನವನ್ನು ನೈವೇದ್ಯವಾಗಿ ಅರ್ಪಿಸಿ ದುರ್ಗಾಮಾತೆಯನ್ನು ಪೂಜಿಸಿ. ಪೂಜೆ ಮಾಡಿದ ನಂತರ ಬನ್ನಿ ಮರಕ್ಕೂ ಕೂಡ ಈ ದಿನದಂದು ಪೂಜೆ ಮಾಡಿ. ಬನ್ನಿ ಮರದ ಪೂಜೆಗೆ ವಿಶೇಷವಾದ ಮಹತ್ವವಿದೆ. ಆದ್ದರಿಂದ ಬನ್ನಿ ಮರವನ್ನು ಪೂಜಿಸಿ ಬನ್ನಿ ಪತ್ರೆಯನ್ನು ಮನೆಗೆ ತಂದು ದುರ್ಗಾ ಮಾತೆಗೆ ಮುಡಿಸಿ. ನಂತರ ಸಂಜೆಯ ಸಮಯದಲ್ಲಿ ಮತ್ತೊಮ್ಮೆ ಪೂಜೆ ಮಾಡಿ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲವನ್ನು ನೀಡಿ, ಹೂವನ್ನು ನೀಡಿ ದುರ್ಗಾ ಮಾತೆಯ ಕಳಸಕ್ಕೆ ಕೆಂಪು ಆರತಿಯಿಂದ ದೃಷ್ಟಿಯನ್ನು ತೆಗೆದು ಕಳಸವನ್ನು ಕದಲಿಸಿ. ಕಳಸಕ್ಕೆ ಇಟ್ಟಿರುವ ಮಾವಿನ ಎಲೆ ಅಥವಾ ವಿಳೆದೆಲೆ ಮತ್ತು ತೆಂಗಿನಕಾಯಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಅದನ್ನು 3 ಬಾರಿ ಮೇಲಕ್ಕೆ ಮೇಲಕ್ಕೆ ಎತ್ತು ಕೆಳಗೆ ಇಳಿಸಿ ಕಳಸವನ್ನು ಕದಲಿಸಿ. ಹೀಗೆ ಮಾಡಿದರೆ ಕಳಸವು ಕದಲಿದ ಹಾಗೆ. ನಂತರ ನೀವು ಕಳಸವನ್ನು ವಿಸರ್ಜನೆ ಮಾಡಬಹುದು. ಇನ್ನು ಅಖಂಡ ದೀಪವನ್ನು ಯಾವಾಗ ಕದಲಿಸಬೇಕು ಎಂದರೆ ಕಳಸವನ್ನು ಕದಲಿಸಿದ ನಂತರ ಅಖಂಡ ದೀಪವನ್ನು ಕದಲಿಸಿ. ಅಖಂಡ ದೀಪವನ್ನು ಕೈಯಲ್ಲಿ ಹಿಡಿದುಕೊಂಡು ಪಕ್ಕಕ್ಕೆ ಜರುಗಿಸಿ. ಜರುಗಿಸಿದರೆ ಅಖಂಡ ದೀಪ ಕದಲಿಸಿದ ಹಾಗೆ. ಕದಲಿಸಿದ ನಂತರ ನೀವಾಗೇ ಅದನ್ನು ನಂದಿಸಲು ಹೋಗಬೇಡಿ. ಅದಾಗದೇ ಆ ದೀಪವು ತಣ್ಣಗಾದ ನಂತರ ದೀಪವನ್ನು ತೆಗೆದಿಟ್ಟುಕೊಳ್ಳಿ. ಹಾಗೆ ಕಳಸವನ್ನು ವಿಸರ್ಜನೆ ಮಾಡಿದ ನಂತರ ಕಳಸವನ್ನು ಕೂಡ ನೀವು ತೆಗೆಯಬಹುದು. ಕಳಸಕ್ಕೆ ಹಾಕಿರುವ ನೀರನ್ನು ಮನೆಗೆಲ್ಲ ಒಂದು ಹೂವಿನಿಂದ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ. ಇದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಏಕೆಂದರೆ 9 ದಿನಗಳ ಕಾಲ ನವರಾತ್ರಿಯಲ್ಲಿ ದುರ್ಗಾಮಾತೆಯ ಒಂದೊಂದು ರೂಪವನ್ನು ಆವಾಹನೆ ಮಾಡಿ ಆ ಕಳಸದಲ್ಲಿ ಆವಾಹನೆ ಮಾಡಿ ಪೂಜಿಸಿರುವುದರಿಂದ ಆ ಕಳಸದ ನೀರಿಗೆ ತುಂಬ ಶಕ್ತಿ ಇರುತ್ತದೆ. ಮಿಕ್ಕ ನೀರನ್ನು ನಿಮ್ಮ ಮನೆಯ ತುಳಸಿ ಗಿಡಕ್ಕೆ ಹಾಕಿ. ಹಾಗೆ ಕಳಸಕ್ಕೆ ಇಟ್ಟಿರುವ ತೆಂಗಿನಕಾಯಿ ಮತ್ತು ಅಕ್ಕಿಯಿಂದ ಯಾವುದಾದರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿ ಅದನ್ನು ಪ್ರಸಾದ ರೂಪದಲ್ಲಿ ಸೇವಿಸಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.